ಶ್ರೀ ಗುರುಭ್ಯೋ ನಮಃ. ಅರಹೋಂ. ಎಲ್ಲ ಮನುಷ್ಯನ ಮೇಲೂ ಯಾವಾಗಲೂ ದೃಷ್ಟಿಬಾಧೆಯಿಂದ ಯಾವುದೇ ಕಾರ್ಯ ಮಾಡೋಕ್ಕೋದ್ರೂ ಸಮಸ್ಯೆಗಳು ಜಾಸ್ತಿ ತಲೆ ಎದುರು ಬರ್ತಾ ಇದೆ. ಯಾವುದೇ ಕಾರ್ಯ ಮಾಡೋಣ ಅಂತ ಹೊರಟರು ಶಕನಗಳು ಅಡ್ಡಿ ಆಗ್ತಿದೆ, ಕಾರ್ಯಗಳು ಆಗ್ತಿಲ್ಲ, ಸ್ವಲ್ಪ ಸ್ಟಾಪ್ ಆಗ್ಬಿಟ್ಟಿದೆ. ಇದರಿಂದ ಯಾಕೋ ನನಗೆ ನೆಗೆಟಿವಿಟಿ ಅಪ್ರೋಚ್ ಆಗ್ತಿದೆ, ದೃಷ್ಟಿ ಬಾಧೆ ಜಾಸ್ತಿ ಆಗ್ತಿದೆ, ತಂತ್ರ ಬಾಧೆ ಜಾಸ್ತಿ ಆಗ್ತಿದೆ ಅಂದಾಗ ನೀವು ಒಂದು ಸಿಂಪಲ್ ಕಾರ್ಯ ಮಾಡ್ಕೊಳ್ಳಿ. ಪ್ರತಿದಿನ ಪ್ರಾತಃ ಕಾಲದಲ್ಲಿ ಎದ್ಬಿಟ್ಟು ನೀವು ಏನು ಮಾಡಬೇಕು, 7 ಬಾರಿ ಭಜರಂಗ್ ಬಾಣ್ ಸ್ತೋತ್ರ ಅಂತ ಬರುತ್ತೆ. ಈ ಭಜರಂಗ್ ಬಾಣ್ ಸ್ತೋತ್ರನ ನೀವು ಹೇಳ್ಬೇಕು. 7 ಬಾರಿ ಹೇಳಿ ಹನುಮಂತನನ್ನು ಪ್ರಾರ್ಥನೆ ಮಾಡಿ ಹನುಮಂತನ ದೇವಸ್ಥಾನಕ್ಕೆ ಲಾಡನ್ನು ನೈವೇದ್ಯವಾಗಿ ಕೊಟ್ಟು ತುಳಸಿ ಹಾರ ಕೊಟ್ಟು ಪೂಜೆ ಮಾಡಿಸಿ ಆ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸ ಓದಿ ಬಂದು ನೀವು ಏನು ಮಾಡಬೇಕಪ್ಪ ಅಂದರೆ, ಅಲ್ಲಿಂದ ದೇವಸ್ಥಾನದಿಂದ ಮನೆಗೆ ಬಂದು ಕರ್ಪೂರ ಐದಳಿ, 5 ಲವಂಗ ಅದನ್ನು ಎರಡು ಜೊತೆಯಲ್ಲಿ ಸೇರಿಸಿ ಮಿಶ್ರಣದಿಂದ ನೀವು ಅದನ್ನು ಸುಡ್ತಾ ಹೋಗಬೇಕು. ಆ ಸುಟ್ಟಂಥ ಭಸ್ಮನ ನಾವು ತೆಗೆದಿಟ್ಟು ಮನೆಯಲ್ಲಿ ನೀವು ಯಾವುದೇ ಕಾರ್ಯಕ್ಕೆ ಹೋಗಬೇಕಾದ್ರೂ ನೀವು ಕಾರ್ಯಸಿದ್ಧಿ ಹನುಮಾನ್ ಸ್ತೋತ್ರ ತ್ವಮೈಸ್ವಿಂ ಕಾರ್ಯ ನಿರ್ಯೋಗೇ ಪ್ರಮಾಣಂ ಮರಿಸತ್ತಮಂ ಹನುಮಾನಿತ್ತಮಸ್ತಾಯಂ ದುಃಖಂ ಕ್ಷಯಕರೋ ಭವ ಅಸದ್ಯ ಸಾಧಕ ಸ್ವಾಮಿ ಅಸದ್ಯತಾಕಿತಂ ರಾಮದೂತಂ ಕೃಪಾ ಸಿಂಧೋ ಮಾತ್ಕಾರ್ಯಂ ಸಾಧ್ಯಂ ಪ್ರಭೋ. ಈ ಮಂತ್ರನ ಉಚ್ಚಾರ ಮಾಡಿ ಆ ಭಸ್ಮನ ತಿಲಕವನ್ನು 2 ಭ್ರೂಣ, 2 ಉಬ್ಬುಗಳ ಮಧ್ಯಭಾಗದಲ್ಲಿ ನೀವು ಆ ಲೇಪನನ ಇಟ್ಕೊಂಡೋಗಿ ನೀವು ಅಂದ್ಕೊಂಡಿರೋ ಕಾರ್ಯ ಈಡೇರುತ್ತೆ. ಯಾವುದೇ ಬಾಧೆ, ತಂತ್ರ ಬಾಧೆ, ಮಂತ್ರ ಬಾಧೆ, ತಾಂತ್ರಿಕ ಬಾಧೆಗಳಾಗಿದ್ರೂ ಈ ಕಾರ್ಯಗಳು ನಿರ್ವಿಘ್ನವಾಗಿ ಆಗುತ್ತೆ. ಈ ಸುಲಭ ಪ್ರಕ್ರಿಯೆನ ಮಾಡ್ಕೊಳ್ಳಿ.